ಲೇ ಬೇತಾಳ, ಯಾಕೆ ಈ ಥರ ಟಾರ್ಚರ್ ಕೊಡ್ತಿದ್ಯಾ?
ಟಾರ್ಚರ? ನಿನ್ನೆ ನೀನು ಕೊಟ್ಟಿರೋ ಟಾರ್ಚರ್ಗೆ ನಾನು ಕೇಪ್ ಮಾಡ್ತೀನಿ ನೋಡ್ತಾರೋ, ನಿನ್ ತಲೆಗೆ ಹಂಗೆ ನಿಂಬೆಣ್ಣ ತಿಕ್ಕಿ ತುಪ್ಪ ತುಪ್ಪ ಅಂತ.
ಯಪ್ಪ, ಏ ಓಯ್, ಏ ಅದು ತಲೆ ಕಡೆ ತಪ್ಪಲೆ ಅಲ್ಲ ಕಡೆ ಬಿಡೆ.
ಓ, ಗೊತ್ತಾಗ್ತಿದೆ ನಿಂಗೆ ತಲೆ ಅಂತ. ಓ, ನಶೆ ಎಲ್ಲ ಇಳಿತಾ? Good good.
ಈ ತರ ಹೊಡೆದ್ರೆ ನಶೆ ಇಳಿಯಲ್ಲ, ತಲೆ ಹೋಗುತ್ತೆ. ನೀನು ರುಚಿ.
ಕುಡಿತ್ಯಾ ಕುಡಿತ್ಯಾ, ಇನ್ನೊಂದ್ಸಲ ಕುಡಿತ್ಯಾ?
ಏ ಕುಡಿತೀನಿ ಕಣೆ, ಏನೇ ಇವಾಗ?
ಏನ ನೋಡು, ಪ್ರತಿ ಸಲ ಹೀಗೆ ಸ್ನಾನ ಮಾಡಿಸ್ತೀನಿ ಅಂತ ಅನ್ಕೊಂಬೇಡ. ನಿನ್ನ ಲಾರಿ ಒಳಗಡೆ ಹಾಕಿ ಸಮುದ್ರ ದಬ್ಬಿಸ್ಬಿಡ್ತೀನಿ.
ಏ ಇದು ಬಾಡಿ ಕಣೆ, ಗ್ಯಾಸ್ ಇರೋ ಗಾಡಿ ಅಲ್ಲ. ಈ ತರ ಎರಚ್ತಿದ್ದಿಲ್ಲ ನೀರ್ನ.
ಹಾ, ಎಲ್ರು ಗಾಡಿಗೆ ಎಣ್ಣೆ ಹಾಕ್ಸಿಲ್ಲ, ನೀನ್ ಬಾಡಿಗೆ ಎಣ್ಣೆ ಹಾಕ್ಸಿಲ್ಲ, ಏನ್ ಮಾಡು? ತಗೋ ತಗೊಳ್ಳು ಸೋಪು. ನೆತ್ತಿಯಿಂದ ಪಾದದವರೆಗೂ ಚೆನ್ನಾಗಿ ಉಜ್ಕೊಂಡು ಬಂದ್ರೆ ಸರಿ. ಎರಡೆರಡು ನಿಮಿಷಕ್ಕೆ ಎದ್ದು ಬಂದು ನೀನು ತಗೋ.
ಯಾಕೆ ನೀನ್ ಮೈ ಉಜ್ಜಲ್ವಾ?
ಇಂಥ ಕನ್ಸುಗಳೆಲ್ಲ ಕಾಣ್ಬಿಡ ಹೇಳ್ತದೆ ನೀನು.
ಹಾಗಿದ್ರೆ ನಾನು ಆಚೆ ಬರಲ್ಲ.
ಇಲ್ಲಿ ಬಿದ್ದು ಸಾಯಿ ನೀನು.
ದಿಲ್ ಮೇರಾ ಧಕ್ ಧಕ್ ಧಕ್, ದಿಲ್ ಮೇರಾ ಧಕ್ ಧಕ್ ಧಕ್, ದಿಲ್ ಮೇರಾ ಧಕ್ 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 ಧಕ್, ದಿಲ್ ಮೇರಾ ಧಕ್ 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 ಧಕ್.
ಝುಮ್ ಝುಮ್ಕ ಝುಮ್ಕ ಈ ಮೈಯಲ್ಲಿ, ತುಮ್ ತುಮ್ಕ ತುಮ್ಕ ಈ ಮನದಲ್ಲಿ, ಶುರು ಪ್ರೀತಿ ದೊಂಬರಾಟ ಎದೆಯಲ್ಲಿ.
ಸುಯಿ ಸುಯ್ಯ ಬೀಸಿದೆ ತಂಗಾಳಿ, ಮೈ ಮೈಯ ತಾಕುವ ಹೊತ್ತಲ್ಲಿ ತೂಫಾನು ಎದ್ದ ಹಾಗೆ.
ಥು, ದರಿದ್ರ ಸೋಪು.
ಇನ್ನೊಂದ್ಸರಿ ಜಾರಿ ಬೀಳ್ತೀಯಾ?
ಥು, ಬರ್ಗಿಟ್ಟವನೆ. ಇದಕ್ಕೆ ಕಾಯ್ತಿದ್ದೆ ಅಲ್ವಾ ನೀನು?
ಏನ್ ನನಗೆ ಮಾಡಕ್ ಬೇರೆ ಕೆಲಸ ಇಲ್ಲ?
ಹೌದು, ನನ್ನ ಬೀಳಿಸ್ಕೊಳ್ಳೋದು ಪಟಾಯಿಸ್ಕೊಳ್ಳೋದು ಇರುತ್ತೆ ನಿನ್ ಕೆಲ್ಸ.
ಓ ಎಕ್ಸ್ಕ್ಯೂಸ್ ಮೀ, ನನ್ ಮೇಲೆ ಜಾರ್ ಬಿದ್ದು ಮ್ಯಾಗ್ನೆಟ್ ತರ ಅನ್ಕೊಂಡಿರೋ ನೀನು, ನಾನಲ್ಲ.
ನಾನೇ ಬೇಕಂತ ಮೇಲ್ ಬಿದ್ದೇನೋ?
ಗೊತ್ತಿಲ್ಲಪ್ಪ, ಮೇ ಬಿ ಗಂಡನ್ನ ತಪ್ಕೋಬೇಕು, ಮುದ್ದಾಡ್ಬೇಕು ಅಂತ ಅನ್ಸಿರುತ್ತೆ ನಿನ್ಗೆ.
ನೋಡು, ಬೇಡ ಹೇಳ್ತಾ ಇದೀನಿ, ಬೇಡ ಕಣೋ.
ಆದ್ರೂ ಮೊದಲೇ ಮುತ್ತು ಒಂಥರ ಸಖತ್ತಾಗಿತ್ತು.
ನಾಚಿಕೆ ಮನ ಮರ್ಯಾದೆ ಹಂದಿ ಮುಕ್ತವನ್ ಹೆಂಗ್ ಮಾತಾಡ್ದೆ ನೋಡ್ ನೀನು.
ನಾನು ಹಂದಿ ಮುಖದವನಾದ್ರೆ ನೀನನ್ನ ಹೆಂಡತಿ ಕಣೆ. ಬೇತಾಳ, ಏ ಬೇತಾಳ, ಬೇತಾಳ.
ಹಠಮಾರಿಯೋ ಬಲು ಪೋಲಿಯೋ ಹಾಳಾದ ಈ ಹರೆಯ.
ದಿಲ್ ಮೇರಾ ಧಕ್ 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 ಧಕ್, ದಿಲ್ ಮೇರಾ ಧಕ್ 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 ಧಕ್. ನೀನಾದೆ ನಾ, ನೀನಾದೆ ನಾ, ನಿನ್ನೊಂದಿಗೆ ಈ ಜೀವನ.